ಉತ್ತರನ್ ಪೌರುಷ ಒಲೆ ಮುಂದೆ, ಕಾಂಗ್ರೆಸ್ ಪೌರುಷ ಪಾಪ ವಯಸ್ಸಾದ ಒಕ್ಕಲಿಗ ಸ್ವಾಮೀಜಿ ಮುಂದೆ. ಅಷ್ಟಕ್ಕೂ ಏನು ಮಾಡಬಾರ್ದು ತಪ್ಪು ಮಾಡಿದ್ರು ಚಂದ್ರಶೇಖರ್ ಸ್ವಾಮೀಜಿ? ಭೂಮಿ ಕಳ್ಕೊಂಡ ರೈತರ ಪರ ಧ್ವನಿ ಎತ್ತಿ ಮುಸ್ಲಿಮರ ವಿರೋಧಿಸಿದ್ದಕ್ಕೆ ಕೈಲಾಗದ ನಾಮರ್ದ್ ಸರ್ಕಾರ 80 ವರ್ಷದ ಒಕ್ಕಲಿಗ ಸ್ವಾಮೀಜಿ ಮೇಲೆ FIR ಹಾಕಿಸಿ ಹೆದರಿಸಿ ಹಾಸಿಗೆ ಇಳಿಸಿದೆ. ಅದೇ ಒಬ್ಬ ಬೇವರ್ಸಿ ತುರ್ಕ ನಮ್ಮ ಒಕ್ಕಲಿಗ ನಾಯಕ, ಕೇಂದ್ರ ಮಂತ್ರಿ, ಮಾಜಿ CM ಕುಮಾರಣ್ಣನ್ನ ಕರಿಯ ಅಂದಾಗ,
ಕಾಲಿಯಾ ಕುಮಾರಸ್ವಾಮಿ ಕರ್ಕೋ, ಕಾಲಿಯಾ ಕುಮಾರಸ್ವಾಮಿ ಕರ್ಕೋ.
ಗೌಡ್ರ ಕುಟುಂಬನ ನಿಂತ ಜಾಗದಲ್ಲೇ ಖರೀದಿ ಮಾಡ್ತೀನಿ ಅಂತಂದಾಗ ಕಾಂಗ್ರೆಸ್ನಲ್ಲಿರೋ ಯಾವ ಒಕ್ಕಲಿಗ ನಾಯಕನಿಗೂ ಸಾಬಿ ಮೇಲೆ ಕೇಸ್ ಹಾಕಕ್ಕೆ ನರ ಇರಲಿಲ್ಲ. ಎಲ್ಲರೂ ಸೀರೆ ಬಳೆ ತೊಟ್ಕೊಂಡು ಸಾಬ್ರ ಮುಂದೆ ಚಪ್ಪಾಳೆ ತಡ್ತಾ ನಿಂತಿದ್ರು. ಥು, ಇವ್ರ ಜನ್ಮಕ್ಕೆ. ಒಕ್ಕಲಿಗರಿಗೆಲ್ಲ ಸೇರಿ ಓಟ್ ಹಾಕಿ ನನಗೆ CM ಆಗೋ ಯೋಗ ಬಂದಿದೆ ಅಂತ ಬೇಡ್ಕೊಂಡವನು ಈಗ ಕುರ್ಚಿ ತಗೊಳ್ಳೋಕ್ಕೂ ತಾಕತ್ತಿಲ್ಲದೆ, ಸ್ವಾಮೀಜಿಗಾದ ಅನ್ಯಾಯವನ್ನು ಕೇಳೋಕ್ಕೂ ತಾಕತ್ತಿಲ್ಲದೆ ನರಸತ್ತ ನಾಲಾಯಕ್ನಂತಾಗಿದ್ದಾನೆ.